ಮಿತ್ರರೇ, ಕೇಂದ್ರ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಫೆಬ್ರವರಿ ಒಂದರಂದು ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನ budget ಮಂಡಿಸಿದರು. budget ಮಂಡನೆ ಮಾಡಿದ ಕೆಲವೇ ಗಂಟೆಗಳಲ್ಲಿ ಷೇರುಪೇಟೆಯಲ್ಲಿ ಷೇರುಗಳ ದರ ದಿಢೀರ್ ಕುಸಿತ ಕಂಡಿತು. ಚಿನ್ನದ ದರದಲ್ಲೂ ಕೂಡ ತೀವ್ರ ಕುಸಿತ ಉಂಟಾಯಿತು. ಚಿನ್ನವನ್ನು ಕೆಜಿಗಟ್ಟಲೆ ಖರೀದಿಸಿದ ಕೆಲವು ಹೂಡಿಕೆದಾರರಿಗೆ ಬಜೆಟ್ನಲ್ಲಿ ಚಿನ್ನದ ಮೇಲೆ ಕಸ್ಟಮ್ಸ್ ಸುಂಕ ಕಡಿತ ಮಾಡುತ್ತಾರೆಂಬ ಭಯವೂ ಕಾಡಿತ್ತು. ಅದಕ್ಕಾಗಿ budget ಮಂಡನೆಯಾಗುವ ಮುನ್ನವೇ ಚಿನ್ನದ ಮಾರಾಟಕ್ಕೆ ಇಳಿದು ಲಾಭ ಮಾಡಿಕೊಂಡರು. ಹೀಗಾಗಿ ಪೇಟೆಯಲ್ಲಿ ಸಾಕಷ್ಟು ಚಿನ್ನ ಲಭ್ಯವಾದ್ದರಿಂದ ಚಿನ್ನದ ದರ ದಿಢೀರನೆ ಕುಸಿತ ಕಂಡಿತು. ಚಿನ್ನದ ದರ ಸುಮಾರು ಮೂರು ವರ್ಷಗಳ ಹಿಂದೆ ಗ್ರಾಮ್ಗೆ ತಲಾ ಎಷ್ಟಿತ್ತು? ಪ್ರತಿ ಗ್ರಾಮ್ಗೆ ಸುಮಾರು ಐದು ಸಾವಿರ ರೂಗಳಿತ್ತು. ಆದರೆ ಈಗ ಗ್ರಾಮ್ಗೆ ಹದಿನೈದು ಸಾವಿರ ನೂರ ಅರವತ್ತು ರೂಪಾಯಿ ಇದ್ದದ್ದು ದಿಢೀರನೆ ಹದಿನಾಲ್ಕು ಸಾವಿರದ ಮುನ್ನೂರ ಎಂಬತ್ತೆಂಟು ರೂಪಾಯಿಗೆ ಕುಸಿಯಿತು. ಕೆಲವು ಹೂಡಿಕೆದಾರರು ಚಿನ್ನವನ್ನು ಲೆಕ್ಕವಿಲ್ಲದಷ್ಟು ಖರೀದಿಸಿದ್ದರಿಂದ ಕೃತಕ ಅಭಾವ ಸೃಷ್ಟಿಯಾಗಿತ್ತು. ವಿಪರ್ಯಾಸವೆಂದರೆ, ದವಸ ಧಾನ್ಯಗಳನ್ನು ಗೋಡೌನ್ನಲ್ಲಿ ಸಂಗ್ರಹಿಸಿ ಕೃತಕ ಅಭಾವ ಸೃಷ್ಟಿ ಮಾಡಿದರೆ ಅದು ಅಪರಾಧವಾಗುತ್ತದೆ. ಆದರೆ ಚಿನ್ನವನ್ನು ಕೆಜಿಗಟ್ಟಲೆ ಸಂಗ್ರಹಿಸಿ ಕೃತಕ ಅಭಾವ ಸೃಷ್ಟಿಸಿದರೆ ಅದು ಅಪರಾಧವಲ್ಲ. ಹೂಡಿಕೆದಾರರು ಲಾಭ ಮಾಡಿಕೊಳ್ಳುವ ಉದ್ದೇಶದಿಂದ ಚಿನ್ನ ಖರೀದಿಸಿರಬಹುದು. ಆದರೆ ರಿಸರ್ವ್ ಬ್ಯಾಂಕ್ ಸೇರಿದಂತೆ ಅನೇಕ ದೇಶಗಳ ಸೆಂಟ್ರಲ್ ಬ್ಯಾಂಕ್ಗಳು ಚಿನ್ನ ಖರೀದಿಸಿರುವುದಕ್ಕೆ ಜಾಗತಿಕ ಅನಿಶ್ಚಿತತೆಯ ಕಾರ್ಮೋಡವೇ ಕಾರಣ. ಯುಕ್ರೇನ್ ವಿರುದ್ಧ ರಷ್ಯಾದ ಸುದೀರ್ಘಕಾಲದ ಯುದ್ಧ, ಅಮೆರಿಕ ಅಧ್ಯಕ್ಷ ಟ್ರಂಪ್ ಹುಚ್ಚಾಟದಿಂದ ಸರಕುಗಳ ಆಮದಿನ ಮೇಲೆ ಮನಬಂದಂತೆ ಹೇರಿದ ತೆರಿಗೆ, ಇತ್ತೀಚೆಗೆ ಅಮೆರಿಕ ಇರಾನ್ ವಿರುದ್ಧ ಯುದ್ಧಕ್ಕೆ ಸಜ್ಜಾಗಿರುವುದು, ಇವೆಲ್ಲ ಅನಿಶ್ಚಿತತೆಗಳ ನಡುವೆ ಹೂಡಿಕೆದಾರರು ಮತ್ತು ಸೆಂಟ್ರಲ್ ಬ್ಯಾಂಕ್ಗಳು ಚಿನ್ನದ ಮೊರೆ ಹೊಕ್ಕವು. ಚಿನ್ನವನ್ನು ಆಪತ್ಕಾಲ ನೆಂಟ ಎಂದೇ ಎಣಿಸಿ ಸಿಕ್ಕಾಪಟ್ಟೆ ಖರೀದಿಸಿದರು. ಆದರೆ ಹೂಡಿಕೆದಾರರು ಲಾಭ ಮಾಡುವ ಉದ್ದೇಶದಿಂದ ಚಿನ್ನವನ್ನು ಸಿಕ್ಕಾಪಟ್ಟೆ ಮಾರಾಟ ಮಾಡಿದ್ದರಿಂದ ಈಗ ಚಿನ್ನದ ದರ ಕುಸಿಯುತ್ತಾ ಇದೆ. ಇನ್ನು ವಿತ್ತ ಸಚಿವರು ಮಂಡಿಸಿರುವ budget ನೀರಸ ಎಂದು ಜನಸಾಮಾನ್ಯರಿಗೆ, ವಿರೋಧ ಪಕ್ಷಗಳಿಗೆ ಕಾಣಿಸಿರಬಹುದು. ಆದರೆ ದೂರದೃಷ್ಟಿ ಇಟ್ಟುಕೊಂಡು budget ಮಂಡನೆ ಮಾಡಿರೋದು ಸೂಕ್ಷ್ಮವಾಗಿ ಗಮನಿಸಿದಾಗ ಗೋಚರವಾಗುತ್ತದೆ. ಉದಾಹರಣೆಗೆ, ಜವಳಿ ಉದ್ಯಮಕ್ಕೆ ಈ ಸಾಲಿನ ಬಜೆಟ್ನಲ್ಲಿ ನೀಡಿರುವ ಉತ್ತೇಜನ. ಟ್ರಂಪ್ ಅವರ ಐವತ್ತು ಪರ್ಸೆಂಟ್ ಟ್ಯಾಕ್ಸ್ನಿಂದ ಜವಳಿ ಉದ್ಯಮ ನೆಲಕಚ್ಚಿ ಹೋಗಿತ್ತು. ಆದರೆ ಭಾರತ ಮತ್ತು ಯುರೋಪ್ ಒಕ್ಕೂಟ ನಡುವೆ ಮುಕ್ತ ವ್ಯಾಪಾರ ಒಪ್ಪಂದದಿಂದ ಜವಳಿ ಉದ್ಯಮ ಮತ್ತೆ ಚಿಗುರಿಕೊಳ್ಳುವ ಲಕ್ಷಣ ಕಂಡುಬರಲಿದೆ. ಹೀಗಾಗಿ ಸರ್ಕಾರ ಅದಕ್ಕೆ ಇನ್ನಷ್ಟು ಉತ್ತೇಜನ ನೀಡಿದ್ದು, ಯುರೋಪ್ ರಾಷ್ಟ್ರಗಳಿಗೆ ಬಾಂಗ್ಲಾ, ಪಾಕಿಸ್ತಾನದಿಂದ ಆಮದಾಗುವ ಜವಳಿಯ ಮಾರುಕಟ್ಟೆ ಪಾಲನ್ನು ಆಕ್ರಮಿಸುವ ಉದ್ದೇಶವೂ ಇದರ ಹಿಂದೆ ಇರಬಹುದು. ಇದೇ ಉದ್ದೇಶಕ್ಕಾಗಿ ಕೈಮಗ್ಗದ ನೇಕಾರರಿಗೆ ನೆರವಾಗಲು ಬಜೆಟ್ನಲ್ಲಿ ರಾಷ್ಟ್ರೀಯ ಕೈಮಗ್ಗ ಕಾರ್ಯಕ್ರಮವನ್ನು ಜಾರಿಗೆ ತರುವ ಪ್ರಸ್ತಾಪ ಮಾಡಲಾಗಿದೆ. ಹೊಸ ನೀರು ಬಂದಾಗ ಹಳೆಯ ನೀರು ಕೊಚ್ಚಿಕೊಂಡು ಹೋಯಿತು ಎಂಬ ಗಾದೆ ಮಾತಿನಂತೆ ಈ ಹಿಂದಿನ ಬಜೆಟ್ಗಳಲ್ಲಿ ಪ್ರಸ್ತಾಪಿಸಲಾದ Make in India, smart city.
ಕೃಷಿ ಅಭಿವೃದ್ಧಿ, ಆತ್ಮನಿರ್ಭರದ ಯೋಜನೆಗಳ ಸ್ಥಿತಿಗತಿ ಹೇಗಿದೆ ಎಂಬ ಬಗ್ಗೆ ಬಜೆಟ್ನಲ್ಲಿ ಸ್ವಲ್ಪವೂ ಸುಳಿವು ಸಿಕ್ಕಿಲ್ಲ. ಇನ್ನು ಬಜೆಟ್ನಲ್ಲಿ ಯಾವ ಸರಕುಗಳು ಅಗ್ಗವಾಗಿದೆ ಮತ್ತು ಯಾವ ಸರಕುಗಳು ತುಟ್ಟಿಯಾಗಿದೆ ಎಂದು ನೋಡೋಣ. ಈ ಬಾರಿ ಬಜೆಟ್ನಲ್ಲಿ ಕ್ಯಾನ್ಸರ್ ರೋಗಿಗಳಿಗೆ ಮತ್ತು ಅಪರೂಪದ ಕಾಯಿಲೆಗಳಿಂದ ಬಳಲುವವರಿಗೆ ರಿಲೀಫ್ ಸಿಗುವಂತೆ ಮಾಡಲಾಗಿದೆ. ಕ್ಯಾನ್ಸರ್ ಚಿಕಿತ್ಸೆಗೆ ಬಳಸುವ ಹದಿನೇಳು ಔಷಧಗಳ ಮೇಲಿನ ಸುಂಕವನ್ನು ಕಡಿತಗೊಳಿಸಲಾಗಿದೆ. ಸ್ಮಾರ್ಟ್ಫೋನ್ಗಳು, ಅಯಾನ್ ಬ್ಯಾಟರಿ ತಯಾರಿಕೆ ಬೇಕಾದ ಯಂತ್ರೋಪಕರಣಗಳ ಸುಂಕವನ್ನು ಕೂಡ ಕಡಿತಗೊಳಿಸಲಾಗಿದೆ. ಸೋಲಾರ್ ಪ್ಯಾನೆಲ್ ಅಳವಡಿಕೆ ಮತ್ತಷ್ಟು ಅಗ್ಗವಾಗಲಿದೆ. ಪಾದರಕ್ಷೆ, ಚರ್ಮದ ವಸ್ತುಗಳು ಅಗ್ಗವಾಗಲಿದೆ. ಸಮುದ್ರ ಸೀಫುಡ್ ಮತ್ತು ಮೈಕ್ರೋ ಓವನ್ ದರ ಇಳಿಕೆಯಾಗಲಿದೆ. ವಿದೇಶಿ ಪ್ರಯಾಣ, ವಿದೇಶಿ ವ್ಯಾಸಂಗ ವೆಚ್ಚವನ್ನು ತಗ್ಗಿಸಲು ಆದ್ಯತೆ ನೀಡಲಾಗಿದೆ. ಕೊಡೆಗಳ ಮೇಲಿನ ಸೀಮಾ ಸುಂಕವನ್ನು ಹೆಚ್ಚಿಸಲಾಗಿದೆ. ತಂಬಾಕು ಉತ್ಪನ್ನಗಳು ಮತ್ತು ಮದ್ಯದ ದರ ಹೆಚ್ಚಾಗಲಿದೆ. ಪೊಟ್ಯಾಸಿಯಂ ಹೈಡ್ರಾಕ್ಸೈಡ್ ಮೇಲಿನ ಸುಂಕವನ್ನು ಹೆಚ್ಚಿಸಲಾಗಿದೆ. ಸಿಗರೆಟ್ ದರ ಇನ್ನಷ್ಟು ದುಬಾರಿಯಾಗಲಿದೆ. ಲಕ್ಸುರಿ ವಾಚ್, ಖನಿಜ ಕಲ್ಲಿದ್ದಲು ದರ ಏರಿಕೆಯಾಗಲಿದೆ. ಮಿತ್ರರೇ, ವಿಡಿಯೋ ಚೆನ್ನಾಗಿದೆ ಅಂತ ಅನಿಸಿದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ. ಧನ್ಯವಾದಗಳು.